ತಮ್ಮ ನೆಚ್ಚಿನ ನಾಯಕ ಸಿಎಂ ಆಗಬೇಕು ಅಂತ ಅವರ ಸಹಚರರು, ಬೆಂಬಲಿಗರು ವಿಶೇಷವಾದಂತಹ ಹರಕೆಗಳನ್ನು ಹೊರೋದು ನಾವು ನೋಡಿದ್ವಿ. ಈಗ ಬೆಳಗಾವಿಯಲ್ಲಿ ಬೇವಿನ ಗಿಡದಲ್ಲಿ ಆಲದ ಸಸಿಯನ್ನು ನಾಟಿ ಮಾಡುವ ಮೂಲಕ ಸತೀಶ್ ಜಾರಕಿಹೊಳಿ ಬೆಂಬಲಿಗರಿಂದ ವಿಶೇಷವಾದಂತಹ ಹರಕೆ ಸಲ್ಲಿಕೆಯಾಗಿದೆ. ಬೇವಿನ ಮರದಲ್ಲಿ ಆಲದ ಸಸಿ ಬೆಳೆದಿದೆ. ಸತೀಶ ಜಾರಕಿಹೊಳಿ ಅವರು ಸಿಎಂ ಆಗೋದು ಖಂಡಿತ ಎಂದು ಅಭಿಮಾನಿಗಳು ಹೇಳುತ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಿಂಚೋಲಿಯಲ್ಲಿರೋ ಬೇವಿನ ಮರದಲ್ಲಿ ಆಲದ ಸಸಿ ನಾಟಿ ಮಾಡಿದರು ಸತೀಶ್ ಬೆಂಬಲಿಗರು. ಗಿಡ ಬೆಳೆದರೆ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ತಾರೆ ಎಂಬ ಸಂಕಲ್ಪ. ಈ ಸಂಕಲ್ಪದಂತೆ ಬೇವಿನ ಮರದಲ್ಲಿ ಆಲದ ಸಸಿ ಬೆಳೆದಿದ್ದು, ಆಲದ ಸಸಿ ಮುಂದೆ ನಿಂತು ವಿಡಿಯೋ ಮಾಡಿದ್ದಾರೆ ಸತೀಶ್ ಬೆಂಬಲಿಗರು.
ಆಲದ ಮರ ನಾಟಿಸಿದ್ವು ಮತ್ತು ಬೇರ ಪೀರ ಎಲ್ಲ ನೋಡಿ ಬಂದು ಚೆಕ್ ಮಾಡ್ತಾರೆ. ಮತ್ತು ಇದಕ್ಕೆ ನಮ್ಮದು ಒಂದು ಮಾನ್ಯತೆ ಐತಿ ಅಂದ್ರೆ ಏನೋ ನಮ್ಮದು ಒಂದು ಏನ್ರಿ ಬೇಡಿಕೆ ಐತಿ ಮಾವನ ಕಡೆ. ಚಿಂಚ್ಲಿ ಪಟ್ಟಣದವ್ರು ನಾವು. ನಮ್ಮ ಊರಾಗ ಬೇವಿನ ಗಿಡದಾಗ ಆಲದ ಮರ ನಾಟೈತಿ. ಅದೊಂದು ಅಂದ್ರೆ ಕಾರಣ ಏನಿತ್ತು, ಅದನ್ನ ಕಡ್ದು ಒಗಿಬೋದಿತ್ತು ನಾವು. ಅಂದ್ರೆ ಏನಾಯ್ತು, ಖರೆ ಖರೆ ನಾಟ್ಲಿ ಮತ್ತು ನಮ್ಮ ಸತೀಶ್ ಸಾವ್ಕಾರ ಮುಖ್ಯಮಂತ್ರಿ ಆಗಲಿ ಅನ್ನೋದು ಒಂದು ಬೇಡಿಕೆ. ಸತೀಶ್ ಸಾವ್ಕಾರ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಲಿ ಅನ್ನೋದು ಬೇಡಿಕೆ ಐತಿ. ಇದು ಒಂದು ಪೈಲ ಫಸ್ಟ್. ಇದಕ್ಕೆ ಮೊದಲು ಒಂದು ಬೇಡಿಕೆ ಬೇಡಿದ್ವಿ ನಾವು, ಸತೀಶ್ ಸಾವ್ಕಾರ ಮಗಳು MP ಆಗಲಿ ಅಂತೇಳಿ. ಆವಾಗ ಮಹಾವೀರಣ್ಣ ಮೊಯ್ತೆ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿದ್ದು ಬಂಡಗಾರ ನಮ್ಮ ಚಿಂಚಲಿ ಊರಾಗ ಭಾಳ ಸಪೋರ್ಟ್ ಮಾಡಿದವರು. ಅವರ ಉಸ್ತುವಾರಿಯಾಗ ನಾವು ಇದ್ದೀವಿ. ಅದು ಫಸ್ಟ್ ಬೇಡಿಕೆ ಪಾರಾಗೈತಿ. ಎರಡನೇ ಬೇಡಿಕೆ ನಮ್ಮದು ಹರಕೆ ನಾವು ಒಪ್ಕೊಂಡೆವು. ಇದು ಬೇವಿನ ಗಿಡದಾಗ ಆಲ ಮರ ನಾಟಿಸಿದೆವು. ಅಂದ್ರೆ ಹರೂರ ಮತ್ತು ಮುಸ್ಲ್ಯಾರ ಕೂಡಿ ದಿಗ್ಗೇವಾಡಿ ಹರೂರ ನಾವು ಮುಸ್ಲ್ಯಾರ ಕೂಡಿ ಇದ್ರಾಗ ನಾಟಿಸಿದ್ವು ಗಿಡ. ಮತ್ತು ನಮಗೆ ನಮ್ಮ ಸಾವ್ಕಾರ ಮುಖ್ಯಮಂತ್ರಿ ಆಗ್ತಾರ ಅನ್ನೋದು ಬೇಡಿಕೆ ಐತಿ.
ಬೇಡಿಕೆ.
ಸಚಿ ಇದು ಖಚಿತ ಆಗೋದು. ಯಾಕಂದ್ರೆ ಬೇವಿನ ಗಿಡದಾಗ ಆಲ ಮರ ನಾಟೈತಿ ಅಂತ ಯಾವ್ರಿ ಕೇಳ್ರಿ ಬಿ TV ನಂದವ್ರು ಬರೋರು ಯಾರೋ ಬರೋರು ಇದ್ರ ಬೇರ್ ಪೀರ್ ಎಲ್ಲ ನೋಡ್ತಾರೆ, ಮುಂದೆ ಬಂದು ಚೆಕ್ ಮಾಡ್ತಾರೆ. ಇದ್ರಾಗ ನಾಟಿಲಾಗಿತ್ತಂದ್ರೆ ನಾವು ಸುಳ್ಳು ಅಂತ ತಿಳ್ಕೊರಿ, ನಾವು ಸುಳ್ಳು ಅಂತ ತಿಳ್ಕೊರಿ. ಇವು ಬೇರ್ ಅದಾವ, ಇದ ಗಿಡ ಐತಿ, ಇದ್ ಮ್ಯಾಗ ಬೇವಿನ ಗಿಡ ಐತಿ. ಇದ್ರಾಗ ಏನ್ರ ಸುಳ್ಳ ಗೊಳ್ಳ ಇದ್ರೆ ಬರಬೇಡ್ರಿ, ನಮ್ಮ ಬಂದು ನೋಡ್ಕೊರಿ. ಇಂದ 10 TV ನಂದವ್ರು ಬರ್ಲಿ, 10 ಕ್ಯಾಮ್ರಾದವ್ರು ಬರ್ಲಿ, ಸುಳ್ಳು ಅಂತಾರ. ಸುಳ್ಳ ಜಾಗ ಇರ್ಬೇಕು.
ಇದು ಸತ್ಯ ಇತ್ತಂದ್ರೆ ಸತೀಶ್ ಸಾವ್ಕಾರ್ ಮುಖ್ಯಮಂತ್ರಿ ಆಗೋದು.
ಸತಿ ಸತಿ ಸತ್ಯ ಸಾವ್ಕಾರ ಮುಖ್ಯಮಂತ್ರಿ ಆಗೋರು ಇದು ಖಚಿತ.
ಸತ್ಯ ಸತ್ಯ.
ಮತ್ತೊಂದು ಮಾತು, ಹಾಲು ಬೇವಿನ ಗಿಡದಾಗ ಹಾಲು ಗಿಡ ನಾಟಿಸಿದ್ವಿ ಅಂದ್ರೆ ನಮಗೆ ಒಂದು ಬೇಡಿಕೆ ಇರ್ತದಕ್ಕೆ ನೀರು ಬಿಟ್ಟಿದ್ದೇವೆ ನಾವು ರೈತರಾಗಿ.
ಭಾಳ ರೇಟ್.
ಅಂದ್ರೆ ಏನ ನಮ್ಮ ಸತ್ಯ ಸಾವ್ಕಾರ ಮುಖ್ಯಮಂತ್ರಿ ಆಗಲಿ ಅಂತೇಳಿ ಇದಕ್ಕೆ ದುಡ್ದವ್ರು ಮೊದಲ ನಮ್ಮ MP.